ಎಸ್, ಇನ್ನು ಬೆಂಗಳೂರಿನ ಸ್ಟೋರಿ ಇಲ್ಲಿದೆ. ಬೆಂಗಳೂರಿನಲ್ಲಿ ಬಿಡಿಎ ಫ್ಲಾಟ್ಗಳಿಗೆ ಡಿಮ್ಯಾಂಡ್ ಇಲ್ವಾ? ಡಿಮ್ಯಾಂಡ್ ಇಲ್ಲ ಅನ್ನೋದನ್ನ ಅಧ್ಯಕ್ಷರೇ ಒಪ್ಕೊಂಡ್ರು. ಬೆಂಗಳೂರಿನಲ್ಲಿ ಸೇಲ್ ಆಗದೆ ಉಳಿದಿದೆ ಒಟ್ಟು ಎರಡ್ ಸಾವಿರದ ಇನ್ನೂರು ಫ್ಲಾಟ್. ಖುದ್ದು ರಿಯಾಲಿಟಿ ಚೆಕ್ಗೆ ಇಳಿದಿದ್ದಾರೆ ಬಿಡಿಎ ಅಧ್ಯಕ್ಷ ಹ್ಯಾರಿಸ್. ಬೆಂಗಳೂರು ಹೊರವಲಯಗಳಲ್ಲಿರುವಂತಹ ಬಿಡಿಎ ಫ್ಲಾಟ್ಗಳಲ್ಲಿ, ಹಲವು ಬಿಡಿಎ ಫ್ಲಾಟ್ಗಳಲ್ಲಿ ಮೂಲಭೂತ ಸೌಕರ್ಯನೇ ಇಲ್ಲ. ಮೈಸೂರು ರಸ್ತೆ ಕಣ್ಮಣಿಕೆಯಲ್ಲಿ ಸಾವಿರಕ್ಕೂ ಹೆಚ್ಚು ಫ್ಲಾಟ್ಗಳು ಖಾಲಿ ಇದೆ. ಕೋಂದಾಸ್ಪುರದಲ್ಲಿ ಮುನ್ನೂರ ಎಂಬತ್ತು ಫ್ಲಾಟ್, ಆಲೂರು ಫೇಸ್ ಒನ್ನಲ್ಲಿ ಆರ್ನೂರ ಎಪ್ಪತ್ತೊಂಬತ್ತು, ಗುಂಜೂರಿನಲ್ಲಿ ನೂರ ಮೂವತ್ತೆರಡು ಫ್ಲಾಟ್, ತಿಪ್ಪಸಂದ್ರದಲ್ಲಿ ನೂರ ಅರವತ್ತೇಳು ಫ್ಲಾಟ್ಗಳು ಖಾಲಿ ಇವೆ. ಈ ಫ್ಲಾಟ್ಗಳಿಗೆ ಡಿಮ್ಯಾಂಡೇ ಇಲ್ಲ ಅನ್ನೋದನ್ನ ಖುದ್ದು ಹ್ಯಾರಿಸ್ ಅವರೇ ಒಪ್ಕೊಳ್ತಾ ಇದ್ದಾರೆ. ಎಲ್ಲ ಕಡೆಗಳಲ್ಲೂ ಯಾಕೆ ಹಾಗಿದ್ರೆ ಬಿಡಿಎ ಫ್ಲಾಟ್ಗಳಿಗೆ ಡಿಮ್ಯಾಂಡ್ ಇಲ್ವಾ ಅಂತ ನೋಡ್ತಾ ಹೋದ್ರೆ ಮೂಲಭೂತ ಸೌಕರ್ಯಗಳಿಲ್ಲ. ಅದೇ ಇಲ್ಲಿನ ಡಿಮ್ಯಾಂಡ್ ಇಳಿಕೆಯಾಗೋದಕ್ಕೆ ಪ್ರಮುಖ ಕಾರಣ ಆಗಿದೆ. ರಿಯಾಲಿಟಿ ಚೆಕ್ ಹೇಳಿದ್ರು ಹ್ಯಾರಿಸ್. ಆಗ ಇಲ್ಲಿನ ಸಂಪೂರ್ಣ ಚಿತ್ರಣ ಬೆಳಕಿಗೆ ಬಂದಿದೆ.
ಅದೇ ಕೇಳಿ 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 ಸರ್, ಅಲ್ಲೊಂದು ಬೇರೆ ತಗೋತೀವಿ, ಇಲ್ಲೊಂದು ಕೊಡಿ ಅಂತ.
ಸಾವಿರಾರು ಫ್ಲಾಟ್ಗಳು ಖಾಲಿ ಖಾಲಿ ಹೊಡಿತಾ ಇದೆ.
ಹಲವು ಏರಿಯಾಗಳಲ್ಲಿ ಬಿಡಿಎ ಫ್ಲಾಟ್ಗಳಿದೆ, ಆದರೆ ಸೇಲ್ ಆಗ್ತಾ ಇಲ್ಲ. ಎರಡು ಸಾವಿರದ ಇನ್ನೂರು ಫ್ಲಾಟ್ ಬೆಂಗಳೂರಿನಲ್ಲೇ ಖಾಲಿ ಇದೆ. ಬಿಡಿಎ ಫ್ಲಾಟ್ಗಳಿಗೆ ಹಾಗಾದ್ರೆ ಡಿಮ್ಯಾಂಡ್ ಇಲ್ವಾ? ಜನ ಮನೆ ಬೇಕು ಅಂತ ಹುಡುಕ್ತಾ ಇರ್ತಾರೆ, ಆದ್ರೆ ಬಿಡಿಎ ಫ್ಲಾಟ್ ಕಡೆ ಯಾಕೆ ಮುಖ ಮಾಡ್ತಾ ಇಲ್ಲ? ಅದರ ಬಗ್ಗೆ ಯಾಕೆ ಜನಕ್ಕೆ ಅಸಡ್ಡೆ? ಈ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೆ ಅಂತ ಸ್ವತಃ ಬಿಡಿಎ ಅಧ್ಯಕ್ಷ ಹ್ಯಾರಿಸ್ ಅವರೇ ರಿಯಾಲಿಟಿ ಚೆಕ್ಗೆ ಇಳಿದ್ರು. ಹಲವು ಫ್ಲಾಟ್ಗಳಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಎಲ್ಲ ಕಾರಣಗಳಿಂದಾಗಿ ಬಿಡಿಎ ಫ್ಲಾಟ್ಗಳಿಗೆ ಡಿಮ್ಯಾಂಡೇ ಇಲ್ಲದಂತಾಗಿದೆಯಾ?
ಇನ್ನೂ ಮಿಷಿನರಿ ಬರೋದಿದೆ.
ಜನ ಬಿಡಿಎ ಫ್ಲಾಟ್ಗಳತ್ತ ಮುಖ ಮಾಡದೇ ಇರೋದು ಇದೇ ಕಾರಣಕ್ಕ? ಹಾಗಾದ್ರೆ ಸಾವಿರಾರು ಫ್ಲಾಟ್ಗಳು ಬೆಂಗಳೂರಿನಲ್ಲಿ ಖಾಲಿ ಬಿದ್ದಿದೆ, ಸೇಲ್ ಆಗ್ತಾ ಇಲ್ಲ. ಆದ್ರೆ ಬಿಡಿಎ ಅಧ್ಯಕ್ಷ ಹ್ಯಾರಿಸ್ ಅವರು ಇದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ತಗೊಂಡ್ರು. ಜನರಿಗೆ ಮಾರ್ಕೆಟಿಂಗ್ ಇಲ್ಲಿ ಸರಿಯಾಗಿ ಆಗ್ತಾ ಇಲ್ಲ, ಬಿಡಿಎ ಫ್ಲಾಟ್ನ ಬಗ್ಗೆ ಅದರ ಕ್ವಾಲಿಟಿ ಬಗ್ಗೆ ಜನರಿಗೆ ತಿಳಿ ಹೇಳುವಂತಹ ಪ್ರಯತ್ನಗಳಾಗ್ತಾ ಇಲ್ಲ ಅಂತ ಬಿಡಿಎ ಅಧ್ಯಕ್ಷರು ಹೇಳ್ತಿದ್ದಾರೆ.
ಎರಡನೇದು, ಮೊನ್ನೆ ಎಲ್ಲ ನಾವು ಮಾತಾಡಿದಾಗ ಭಾಳಷ್ಟು ಪ್ರಶ್ನೆಗಳಿತ್ತು. ನೀವೇ ನೇರವಾಗಿ ನೋಡಿದ್ದೀರ. ಈಗ ನಾಡಪ್ರಭು ಕೆಂಪೇಗೌಡ ಲೇಔಟು ಯಾವ ಥರ ಇದೆ, ರಸ್ತೆಗಳಿವೆ, ಎಲ್ಲ ಥರ ಇನ್ಫ್ರಾಸ್ಟ್ರಕ್ಚರು ರೆಡಿಯಾಗಿದೆ. ಅಫ್ಕೋರ್ಸ್ ಸ್ವಲ್ಪ ಸ್ವಲ್ಪ ಫಿನಿಶಿಂಗ್ ಮಾಡೋದು ಇರಬಹುದು. ಎಸ್ ಟಿ ಪಿ ಇದಿದೆ, ಪವರ್ದಿದೆ, ಕುಡಿಯೋ ನೀರಿಂದು ಇದೆ, ರಸ್ತೆಗಳಾಗಿದೆ. ಆದರೆ ನೋಡಿ, ನಾವು ಬರ್ತಾ ಸುಮಾರು ಕಡೆ ನಾನು ಕೇಳ್ಕೊಳ್ತಾ ಬಂದೆ, ಕೆಲವು ಕಡೆ ಮನೆ ಆಗಿದೆ, ಹಳೆ ಹಳ್ಳಿ ಹಳೆ ಗ್ರಾಮದಲ್ಲಿ ಮನೆಗಳಿವೆ. ನಮ್ಮ ಲೇಔಟಲ್ಲಿ ಇನ್ನೂ ಎಲ್ಲೂ ಮನೆಗಳಾಗಿಲ್ಲ.
ಸೊ ಮನೆಗಳು ಇವ್ರು ಬಂದು ಯಾರು ಸೈಟ್ ಅಲಾಟ್ ಆಗಿದೆ ಅವರು ಮನೆಗಳು ಬಂದು ಕಟ್ಕೊಂಡ್ರೆ ಅದು ಆಕ್ಯುಪೈ ಆಗುತ್ತೆ, ಬಾಕಿ ಇರೋ ವ್ಯವಸ್ಥೆ ಎಲ್ಲನೂ ಕೂಡ ಸರಿಯಾಗಿ ಆಗುತ್ತೆ. ಸೊ ಅದನ್ನು ಯಾಕೆ ಮಾಡ್ತಾ ಇಲ್ಲ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಮ್ಮ ಕೆಲಸ ಏನಂದರೆ ಸೈಟ್ ಅಲಾಟ್ ಮಾಡುವಂಥದ್ದು, ಮನೆ ಅವ್ರು ಬಂದು ಕಟ್ಕೋಬೇಕಾಗುತ್ತೆ. ಬಟ್ ಯಾಕೋ ಯಾರು ಅಂಥದ್ದೇನಿರಲಿಲ್ಲ. ಹಾಗೂ ನಾವು ಫ್ಲ್ಯಾಟ್ಸನ್ನು ನೋಡಿದ್ವಿ, ರೆಡಿ ಆಗಿರೋವು ನೋಡಿದ್ವಿ, ಈಗಾಗಲೇ ಅಲಾಟ್ ಮಾಡಿರೋವು ನೋಡಿದ್ವಿ, ಎಲ್ಲ ಭಾಳ ಚೆನ್ನಾಗಿದೆ. ಇನ್ನು ಆ್ಯಕ್ಚುಲಿ ಟು ಸ್ಪೀಕ್ ಯಾವುದೇ ಒಂದು ಪ್ರೈವೇಟ್ ಕನ್ಸ್ಟ್ರಕ್ಷನ್ ಲೆವೆಲಿಗೆ ಏನೂ ಕಮ್ಮಿ ಇಲ್ಲ ಬಿ ಡಿ ಎ ಕನ್ಸ್ಟ್ರಕ್ಷನ್ ಅಂತ ಹೇಳ್ಬೋದು. ಎಲ್ಲಾದರೂ ಅಲ್ಪ ಸ್ವಲ್ಪ ಲೀಕೇಜ್ ಅದು ಎಲ್ಲ ಬಿಲ್ಡಿಂಗಲ್ಲೂ ಇರುತ್ತೆ, ಬಿ ಡಿ ಎಲ್ ಮಾತ್ರ ಇದೆ ಅಂತ ಹೇಳೋದು ಸರಿಯಲ್ಲ. ಸೊ ಈಗ ನಾವು ನೋಡಿ.
ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಸ್ವಸ್ತಿಕ್ ಈಗ ಸಂಪರ್ಕದಲ್ಲಿದ್ದಾರೆ. ಸ್ವಸ್ತಿಕ್, ನಾವು ನೋಡ್ತಾ ಇದ್ದೀವಿ, ಖುದ್ದು ರಿಯಾಲಿಟಿ ಚೆಕ್ಗೆ ಬಿಡಿಎ ಅಧ್ಯಕ್ಷ ಹ್ಯಾರಿಸ್ ಅವರೇ ಹೇಳಿದ್ರು, ಫ್ಲಾಟ್ಗಳು ನೋಡೋದಕ್ಕೇನೋ ಸುಮಾರಾಗಿ ಕಾಣಿಸ್ತಾ ಇವೆ, ಸರಿಯಾಗಿದ್ದಂತೆ ಕಾಣಿಸ್ತಾ ಇದೆ, ಯಾಕೆ ಡಿಮ್ಯಾಂಡ್ ಇಲ್ಲ ಹಾಗಿದ್ರೆ? ಏನ್ ಸಮಸ್ಯೆಗಳು ಬಾಧಿಸ್ತಾ ಇದೆ? ಹ್ಯಾರಿಸ್ ಅವರು ಹೇಳೋ ರೀತಿಯಲ್ಲಿ ಎಲ್ಲಾ ಸರಿಯಾಗಿದ್ದು ಜನ ಬರ್ತಿಲ್ವಾ, ಅಥವಾ ನಿಜಕ್ಕೂ ನೋಡೋಕಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ ಆದ್ರೆ ಬೇಕಾದ ವ್ಯವಸ್ಥೆ ಇಲ್ವಾ? ಏನ್ ಸಮಸ್ಯೆ ಇಲ್ಲಿ?
ಪ್ರತಿಮಾ, ನಾವು ಗಮನಿಸಿದ್ರೆ ಬಿಡಿಎ ಫ್ಲಾಟ್ಗಳು ಇರುವಂತದ್ದು ಜನಸಾಮಾನ್ಯರಿಗೆ ಕೈಗೆಟಕುವ ದರದಲ್ಲಿ ದೊರೆಯಬೇಕು ಅನ್ನುವಂಥದ್ದು. ಆದ್ರೆ ಎಲ್ಲೋ ಒಂದು ಕಡೆ ಬಿಡಿಎ ಫ್ಲಾಟ್ಗಳ ಬಗ್ಗೆ ಜನಗಳಿಗೆ ಇರುವಂತಹ ನಂಬಿಕೆ ಹೊರಟು ಹೋಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಸಾಕಷ್ಟು ಕಡೆಗಳಲ್ಲಿ ಈಗಾಗಲೇ ಇರುವಂತಹ ಬಿಡಿಎ ಫ್ಲಾಟ್ಗಳಲ್ಲಿ ಸರಿಯಾದಂತಹ ನಿರ್ವಹಣೆ ಇಲ್ಲ. ಜೊತೆಗೆ ಬಿಡಿಎ ಫ್ಲಾಟ್ಗಳಲ್ಲಿ ಹೋಗಿದೀವಿ ಅಂತಂದ್ರೆ ಅಲ್ಲಿ ಆ, ಒಂದ್ಸಲ ಫ್ಲಾಟ್ ಅನ್ನ ಅಲಾಟ್ ಮಾಡಿದ ನಂತರ ಅದಕ್ಕೆ ಯಾರು ಅದನ್ನ ಕಾಂಟ್ರಾಕ್ಟ್ ತಗೊಂಡಿರ್ತಾರೋ ಅವರು ಒಂದಿಷ್ಟು ಸಮಯದ ನಂತರ ಆ ಫ್ಲಾಟ್ಗಳ ನಿರ್ವಹಣೆಯನ್ನ ಕೈ ಬಿಟ್ಟು ಬಿಡ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಸಾಕಷ್ಟು ಆಲ್ರೆಡಿ ಇರುವಂತಹ ಬಿಡಿಎ ಫ್ಲಾಟ್ಗಳಲ್ಲಿರುವಂತಹ ಒಂದು ತೊಂದರೆಗಳು. ಜೊತೆಗೆ ಇಲ್ಲಿ ಈಗ ಬಿಡಿಎ ಫ್ಲಾಟ್ಗಳನ್ನ ಬಹುತೇಕ ಕಟ್ಟಿರುವಂತಹ ಚಲ್ಲಘಟ್ಟ ಅಥವಾ ಈ ತರದ ಭಾಗಗಳಲ್ಲಿ ನಗರದ ಹೊರವಲಯಗಳಲ್ಲಿರೋದ್ರಿಂದಾಗಿ ಸಾಕಷ್ಟು ಹೊರವಲಯಗಳಲ್ಲಿ ಹೋಗ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸಾಕಷ್ಟು ಜನ ಈ ಒಂದು ಕಾರಣಕ್ಕೋಸ್ಕರ ಹೊರವಲಯಗಳಿಗೆ ಹೋಗೋದಕ್ಕೆ ಅಷ್ಟು ಮನಸ್ಸು ಮಾಡ್ತಾ ಇಲ್ಲ. ಜೊತೆಗೆ ಇಲ್ಲಿ ಬಿಡಿಎ ಅಧ್ಯಕ್ಷರೇ ಮಾತನಾಡುವಾಗ ಹೇಳ್ತಾ ಇದ್ರು, ಅಂದ್ರೆ ಬಿಡಿಎ ಫ್ಲಾಟ್ಗಳು ಈಗಾಗಲೇ ಸಾಕಷ್ಟು ಅಲಾಟ್ ಆಗಿದೆ, ಆದ್ರೆ ಅಲ್ಲಿ ಬಂದು ಜನ ಮನೆ ಕಟ್ತಾ ಇಲ್ಲ. ಮತ್ತು ಈ ಫ್ಲಾಟ್ಗಳು ಏನ್ ಕಟ್ಟಿದಾವೋ ಅಥವಾ ಈ ಅಪಾರ್ಟ್ಮೆಂಟ್ಗಳಲ್ಲಿ ಏನಿದಾವೋ ಅಲ್ಲಿ ಸೋರಿಕೆಗಳು ಆಗುವಂಥದ್ದು ಎಲ್ಲಾ ಫ್ಲಾಟ್ಗಳಲ್ಲೂ ಆಗತ್ತೆ, ಇದು ಬಿಡಿಎ ಫ್ಲಾಟ್ಗಳಲ್ಲಿ ಮಾತ್ರ ಅಲ್ಲ ಅನ್ನುವಂಥದ್ದನ್ನ ಅವರೇ ಹೇಳ್ತಾರೆ. ಅಂದ್ರೆ ಸೋರಿಕೆ ಆಗತ್ತೆ ಅಂತ ಅಂದ್ರೆ ಜನ ಯಾಕೆ ಅಲ್ಲಿಗೆ ಬರ್ತಾರೆ? ಅಥವಾ ಮೂಲಭೂತ ಸೌಕರ್ಯಗಳು ಈಗಾಗಲೇ ಸಾಕಷ್ಟು ಅವ್ರು ಹೋದಂತಹ ಫ್ಲಾಟ್ಗಳಲ್ಲೇ ನೋಡ್ತಾ ಹೋದ್ರೆ ಮೂಲಭೂತ ಸೌಕರ್ಯಗಳಿಲ್ಲ, ನೀರಿನ ವ್ಯವಸ್ಥೆಗಳು ಇನ್ನೂ ಕೂಡ ಆಗಿಲ್ಲ. ನಾವು ಮುಂದೆ ಮಾಡ್ತೀವಿ ಅಂತಂದ್ರೆ ಜನ ಇಮಿಡಿಯೇಟ್ ಆಗಿ ಮನೆಯನ್ನ ಖರೀದಿಸಿ ಅಲ್ಲಿ ವಾಸಿಸೋದಕ್ಕೆ ಮನಸ್ಸು ಮಾಡ್ತಾರೆ. ಮೂಲಭೂತ ಸೌಕರ್ಯಗಳು ಇನ್ನಷ್ಟೇ ಆಗ್ಬೇಕು, ನಾವು ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತಂದು ಬಂದು ಫ್ಲಾಟ್ ಅದಕ್ಕಿಂತ ಮೊದಲೇ ಖರೀದಿಸಿ ಅಂತ ಹೇಳಿ ಬಂದ್ರೆ ಈ ಜನ ಯಾಕೆ ಖರೀದಿಸಬೇಕು ಅನ್ನುವಂಥದ್ದು ಸದ್ಯಕ್ಕೆ ಕಾಡ್ತಿರುವಂತಹ ಪ್ರಶ್ನೆ. ಮೂಲಭೂತ ಸೌಕರ್ಯಗಳು, ಅದರಲ್ಲೂ ಕೂಡ ರಸ್ತೆಗಳು, ಫ್ಲಾಟ್ಗಳು ಅಂತ ಹೇಳಿದಾಗ ಜನ ಸ್ವಲ್ಪ ಮಾಮೂಲಿ ಲೈಫಿಗಿಂತ ಐಷಾರಾಮಿಯ ಬದುಕನ್ನ ನೋಡೋದಕ್ಕೆ ನೋಡ್ತಾರೆ, ಅಥವಾ ಅಲ್ಲೊಂದು ವ್ಯವಸ್ಥಿತವಾದಂತಹ ಪಾರ್ಕಿಂಗ್ ವ್ಯವಸ್ಥೆಯನ್ನ ನೋಡ್ತಾರೆ, ರಸ್ತೆ ವ್ಯವಸ್ಥೆಯನ್ನ ನೋಡ್ತಾರೆ. ಇವೆಲ್ಲವುಗಳು ಇಲ್ಲ ಅಂತ ಆದಾಗ ಅಲ್ಲಿ ಖರೀದಿ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ ಪ್ರತಿಮಾ ಜನ.
Thank you so much Swastik ತಮ್ಮೆಲ್ಲ ಮಾಹಿತಿಗೆ. ಒಟ್ಟಾರೆ ಹಲವು ಬಿಡಿಎ ಫ್ಲಾಟ್ಗಳಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಜೊತೆಗೆ ಅದರ ಬಗ್ಗೆ ಜನಕ್ಕೂ ಕೂಡ ಸೌಕರ್ಯ ಒದಗಿಸಬಹುದು ಅನ್ನುವಂಥ ನಂಬಿಕೆ ಇಲ್ಲ. ಹಾಗಾಗಿ ಜನ ಬರ್ತಿಲ್ಲ, ಡಿಮಾಂಡ್ ಯಾಕಿಲ್ಲ ಯಾಕಿಲ್ಲ ಅಂತ ಅನ್ನೋದನ್ನ ಕೇಳೋ ಬದಲಿಗೆ ಏನ್ ಸಮಸ್ಯೆ ಇದೆಯೋ ಅದನ್ನ ಪರಿಹರಿಸುವತ್ತ ಬಿಡಿಎ ಗಮನ ಹರಿಸಿದ್ರೆ ಬಹುಶಃ ಒಳ್ಳೇದು ಅನ್ಸುತ್ತೆ.
ಎಸ್, ನೂರಾರಲ್ಲ ಎರಡು ಸಾವಿರದ ಇನ್ನೂರು ಫ್ಲಾಟ್ಗಳು ಬೆಂಗಳೂರಿನಲ್ಲಿ ಖಾಲಿ ಉಳಿದಿದೆ, ಸೇಲ್ ಆಗಿಲ್ಲ. ಅದರ ಬಗ್ಗೆ ಬಿಡಿಎ ಅಧ್ಯಕ್ಷರೇ ಸ್ವತಃ ಫೀಲ್ಡ್ಗಿಳಿದು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.